ಒಂದು ಮಾತು ಹೇಳ್ತೀನಿ, ವಕ್ಫ್ ಬಿಲ್ಲು ಹತ್ತೊಂಬತ್ತು ನೂರ ಐವತ್ತರ ದಶಕದಲ್ಲಿ ಬಂದಿತ್ತು. ನೈನ್ಟೀನ್ ನೈನ್ಟಿಯಲ್ಲಿ ಒಮ್ಮೆ ಅಮೆಂಡ್ಮೆಂಟ್ ಆಗಿದೆ, ಎರಡ್ ಸಾವಿರದ ಹದಿಮೂರಲ್ಲಿ ಒಮ್ಮೆ ಅಮೆಂಡ್ಮೆಂಟ್ ಆಗಿದೆ. ಇದೇನು ಹೊಸದಾಗೇನಲ್ಲ, ಏನೋ ಹೊಸ ಬಿಲ್ ತರ್ತೀವಿ ಅನ್ನುವಂತ ಹುಲ್ಲೆ ನೆಪ್ಸಿದ್ದಾರೆ, ಅದು ತಪ್ಪು. ಎರಡ್ ಸಾವಿರ ಹದಿಮೂರಕ್ಕಿಂತ ಮುಂಚೆ ರೆಹಮಾನ್ ಖಾನ್ ಕಮಿಟಿ ಕೆಲವು ಶಿಫಾರಸುಗಳನ್ನು ಮಾಡಿತ್ತು. ಇಲೆಕ್ಷನ್ ಮುಂಚೆ ಕೇವಲ ಮತ ಬ್ಯಾಂಕಿಗಾಗಿ ಅವತ್ತಿನ ಯು ಪಿ ಎ ಕಾಂಗ್ರೆಸ್ ಸರ್ಕಾರ ಕೆಲವೇ ಕೆಲವನ್ನ ಮಾಡಿ ಕೆಲವು ಬಿಟ್ಟಿತ್ತು. ಅದರ ಮುಂದುವರೆದ ಭಾಗ ಈ ಅಮೆಂಡ್ಮೆಂಟ್ ಬಂದಿದೆ. ಇಲ್ಲಿ ಮುಖ್ಯವಾಗಿ ಈ ದೇಶದ ಕಾನೂನು ಬಹಳ ದೊಡ್ಡದು, ರೂಲ್ ಆಫ್ ಲಾ ಅಂತ ಹೇಳ್ತೀವಿ, ಸಂವಿಧಾನ ದೊಡ್ಡದು. ಕೆಲವು ಅಂಶಗಳು ಎರಡ್ ಸಾವಿರ ಹದಿಮೂರು ಮತ್ತು ಎರಡ್ ಸಾವಿರದ ಹತ್ತೊಂಬತ್ತು ನೂರ ತೊಂಬತ್ತರ ಆಕ್ಟ್ ಅಲ್ಲಿ ಇವತ್ತು ಎಲ್ಲ ಕಾನೂನಕ್ಕಿಂತ ವಕ್ಫ್ ಬಹಳ ದೊಡ್ಡದು ಅನ್ನುವಂಥದ್ದು ಕೆಲವು ಅಂಶಗಳಿದೆ. ಸುಪ್ರೀಂ ಕೋರ್ಟ್ ಕೂಡ ಅದರಲ್ಲಿ ಭಾಗವಹಿಸದಿರುವಂತದ್ದು, ಕೋರ್ಟ್ಗಳು ಭಾಗವಹಿಸದಿರುವಂತಹ ಕೆಲವು ಅಂಶಗಳಿದೆ. ಅದನ್ನ ಸರಿಪಡಿಸಿ ಸಂವಿಧಾನಾತ್ಮಕವಾಗಿ ಮಾಡುವಂತದ್ದು. ಮತ್ತೆ ಇನ್ನೊಂದು, ಬಹಳಷ್ಟು ಡಿಸ್ಪ್ಯೂಟ್ಗಳಿದ್ದಾವೆ. ಮುಸಲ್ಮಾನರ ಆಸ್ತಿನೇ ಇವತ್ತು ವಕ್ಫ್ ಹೋಗಿದೆ, ವಕ್ಫ್ ಆಸ್ತಿ ಆ ಕಾಂಗ್ರೆಸ್ ನಾಯಕರ ಕೈಯಲ್ಲಿದೆ. ಕರ್ನಾಟಕದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಆಸ್ತಿಗಳು ಇವತ್ತು ಕಾಂಗ್ರೆಸ್ ನಾಯಕರಲ್ಲಿರುವಂತಹ ವರದಿ ಕೂಡ ನಮ್ಮಲ್ಲಿದೆ. ಹೀಗಾಗಿ ಹಲವಾರು ಗೊಂದಲಗಳೇನಿದೆ, ಇದಕ್ಕೆ ಇತಿಶ್ರೀ ಹಾಡಬೇಕು ಅಂತ ಹೇಳಿ ಇಡೀ ದೇಶದಲ್ಲಿ ಇಂತ ಬಹಳಷ್ಟಿದ್ದಾವೆ. ಹದಿನೈದು ನೂರ ವರ್ಷಕ್ಕಿಂತ ಹಿಂಚಿರುವಂತಹ ಟೆಂಪಲ್ ವಕ್ಫ್ ಅಂತಾರೆ, ಸರ್ಕಾರದ ಆಸ್ತಿ ವಕ್ಫ್ ಅಂತಾರೆ. ಸೊ ರೆವಿನ್ಯೂ ಆಕ್ಟ್ ಏನಿದೆ ಅದು ಲ್ಯಾಂಡ್ಗೆ ಸಂಬಂಧಪಟ್ಟಂತೆ, ಭೂಮಿಗೆ ಸಂಬಂಧಪಟ್ಟಂತೆ ರೆವಿನ್ಯೂ ಆಕ್ಟ್ ಸುಪ್ರೀಂ ಆಗ್ಬೇಕು. ಬೇರೆ ಎಲ್ಲಾ ಸಮುದಾಯಗಳಿಗೆ ರೆವಿನ್ಯೂ ಆಕ್ಟ್ ಸುಪ್ರೀಂ ಇದೆ, ಇಲ್ಲಿ ಮಾತ್ರ ಇಲ್ಲ. ಹೀಗಾಗಿ ಅದನ್ನ ಸರಿಪಡಿಸುವಂತ ಮಾಡುವಂತದ್ದು ಎರಡ್ ಸಾವಿರ ಹದಿಮೂರಲ್ಲಿ ಕೆಲವು ಬಿಟ್ಟು ಹೋದಂತ ಅಮೆಂಡ್ಗಳನ್ನ ಸೇರಿಸಿ, ಮತ್ತು ಇದು ವ್ಯಾಪಕವಾಗಿ ಚರ್ಚೆ ಆಗಿದೆ, ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯಲ್ಲಿ ಚರ್ಚೆ ಆಗಿದೆ, ದೇಶ ತುಂಬ ಎಲ್ಲ ಕಡೆ ಹೋಗಿದ್ದಾರೆ, ಹಿಯರಿಂಗ್ ಮಾಡಿದ್ದಾರೆ. ಆ ಹಲವಾರು ಸಮುದಾಯಗಳು ಇನ್ಕ್ಲೂಡಿಂಗ್ ಮುಸಲ್ಮಾನ್ ಸಮುದಾಯಗಳು ಕೂಡ ಇದನ್ನು ಸ್ವಾಗತ ಮಾಡಿದೆ, ಕ್ರಿಶ್ಚಿಯನ್ ಸಮುದಾಯ ಸ್ವಾಗತ ಮಾಡಿದೆ, ಅಜ್ಮೀರ್ನ ದರ್ಗಾದ ಮುಖ್ಯಸ್ಥರು ಕೂಡ ಸ್ವಾಗತ ಮಾಡಿದ್ದಾರೆ. ಚರ್ಚೆ ಆಗುತ್ತೆ, ಚರ್ಚೆ ಆಗಲಿ.
ಸರ್, ಇಲ್ಲಿ ಮೇನ್ ಆರೋಪ ಕೇಳಿ
ನಂಗೆ ಹೇಳಿಲ್ಲ, ಇದು ಫಸ್ಟ್ ಟೈಮ್ ನಿಮ್ ಬಾಯಿಂದ ಕೇಳ್ತಾ ಇರೋದು.
ಎಂ I M I
ಇದು ಇದು
ಒಂದ್ ನಿಮಿಷ
ನವರು ಹೇಳಿದ್ರು,
ಸರ್ ಈಗ
ಒಂದ್ ನಿಮಿಷ ಒಂದ್ ನಿಮಿಷ ಇದು ಯಾರ ಮೇಲೆ ಹಲ್ಲೆ ಮಾಡಕ್ ಸಾಧ್ಯನೇ ಇಲ್ಲ.
ಓವೈಸಿ ಹೇಳಿದ್ರು.
ಯಾವುದು ಒರಿಜಿನಲ್ ಇದೆ ವಕ್ಫ್ ಪ್ರಾಪರ್ಟಿ, ಯಾವುದು ಡಿಸ್ಪ್ಯೂಟ್ ಇಲ್ಲ, ಅದು ವಕ್ಫಲ್ಲೇ ಉಳಿತದೆ. ಮತ್ತೆ ಇದು ರಿಟ್ರಾಸ್ಪೆಕ್ಟಿವ್ ಅಲ್ಲ.
ಸರ್ ಈಗ
ಒಂದ್ ನಿಮಿಷ, ಹಿಂದಿನ ಯಾವುದೇ ವಿಚಾರಗಳನ್ನ ತಗೊಳ್ಳೋದಿಲ್ಲ, ಪ್ರಾಸ್ಪೆಕ್ಟಿವ್ ಆಗಿದೆ, ಮುಂದಿನ ದಿನಗಳಲ್ಲಿ ಇದೆ.
ಹ್ಮ್
ಹೀಗಾಗಿ ರೂಲ್ ಆಫ್ ಲಾ ಎತ್ತಿ ಹಿಡಿಯೋ ಸಲುವಾಗಿ ಸೀಮಿತವಾಗಿ ಅಮೆಂಡ್ಮೆಂಟ್ ಇದೆ.
ಈಗ ಕಾಂಗ್ರೆಸ್ ನಾಯಕರ ಆರೋಪ ಏನು ಅಂದ್ರೆ ಮುಸ್ಲಿಂ ಆಸ್ತಿಗಳನ್ನ ಕಬಳಿಕೆ ಮಾಡೋ ಹುನ್ನಾರ ಇದು ಅಂತ.
ನಿಜವಾಗ್ಲೂ ಸತ್ಯ ಹೇಳ್ಬೇಕಾದ್ರೆ ಇಡೀ ದೇಶದ ತುಂಬಾ ವಕ್ಫ್ ಪ್ರಾಪರ್ಟಿ ಕಬಳಿಕೆ ಮಾಡಿದವರೇ ಕಾಂಗ್ರೆಸ್.
ಹ್ಮ್
ಬೇಕಾದ್ರೆ ತೆಗೆದು ನೋಡ್ರಿ, ನಮ್ಮಲ್ಲಿ ದೊಡ್ಡ ವರದಿನೇ ಇದೆ, ಐದ್ ಸಾವಿರ ಎಕರೆಕ್ಕಿಂತ ಹೆಚ್ಚು.
ಹ್ಮ್ ಹ್ಮ್
ಹೀಗಾಗಿ ಅವರ ಕಬಳಿಕೆಯನ್ನ ಮುಚ್ಚಾಕಿಕೊಳ್ಳಲು ಇದು ವಿರೋಧ ಮಾಡ್ತಾರೆ.
ಅಲ್ಲ, ಮುಸ್ಲಿಂ ಇದರಲ್ಲಿ ಹಿಂದೂಗಳನ್ನ ಮೆಂಬರ್ಶಿಪ್ ಬೋರ್ಡ್ ಅಲ್ಲಿ ಹಿಂದೂಗಳ ಮೆಂಬರ್ ಮಾಡುವಂತ.
ಮಾಡೋದು.
ನೋಡಿ ನೋಡಿ ನಿಮ್ಗೆ ಈಗ ನಮ್ದು ಮುಜರಾಯಿ ಇಲಾಖೆ ಇದೆ.
ಜಿಲ್ಲಾಧಿಕಾರಿಗಳಲ್ಲಿ ಅಂತ.
ಮುಜರಾಯಿ ಇಲಾಖೆಯಲ್ಲಿ ಆ, ನಮ್ಮ ಕರಾವಳಿ ಪ್ರದೇಶದ ಹಲವಾರು ದೇವಸ್ಥಾನಗಳಲ್ಲಿ ಮುಜರಾಯಿ ಇಲಾಖೆ ಅಡ್ಮಿನಿಸ್ಟ್ರೇಟರ್ ಮುಸಲ್ಮಾನರೇ ಇಲ್ಲ, ಇದ್ರು ಇದ್ದಾರೆ. ಸೊ ಅದಕ್ಕೇನು ಅದೇನು ಸಂಬಂಧ ಇಲ್ಲ. ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರಿಗೆ ರಸ್ತೆ, ರೈಲು, ಕಮ್ಯುನಿಕೇಶನ್ ಅಲ್ಲಿ ದೊಡ್ಡ ಕ್ರಾಂತಿಯನ್ನು ಮಾಡಿದಕ್ಕೆ ಅಭಿನಂದನೆ ಸಲ್ಲಿಸ್ತೇನೆ. ಅದರ ಒಂದು ಭಾಗವಾಗಿ ವೇಗದ ಟ್ರೈನ್ಗಳನ್ನ ಇಡೀ ಭಾರತ ತುಂಬ ಓಡಾಡ್ತಾ ಇದೆ. ಅದರಲ್ಲಿ ಅತಿ ಹೆಚ್ಚು ಪ್ರಯಾಣಿಕರಿಗೆ ಅನುಕೂಲ ಆಗುವಂತದ್ದು ವಂದೇ ಭಾರತ ಟ್ರೈನು. ನಮ್ಮ ಬೆಂಗಳೂರಿನಿಂದ ಧಾರವಾಡಕ್ಕೆ ಹೋಗುವಂತ ವಂದೇ ಭಾರತ ಟ್ರೈನು ಆ, ಕೇವಲ ತುಮಕೂರು, ದಾವಣಗೆರೆ ಮತ್ತು ಹುಬ್ಬಳ್ಳಿ, ಧಾರವಾಡಕ್ಕೆ ನಿಲ್ತಾ ಇತ್ತು. ಹಾವೇರಿಗೆ ನಿಲ್ಲಿಸಬೇಕು ಅಂತ ಬಹಳ ದಿನಗಳ ಬೇಡಿಕೆ ಇತ್ತು. ಅದನ್ನ ನಾನು ನಮ್ಮ ರೈಲ್ವೆ ಮಂತ್ರಿಗಳಾದ ಅಶ್ವಿನಿ ವೈಷ್ಣವ್ ಅವರಿಗೆ ಮತ್ತು ನಮ್ಮವರೇ ಆದಂತ ಆತ್ಮೀಯರಾದಂತ ಸೋಮಣ್ಣ ಅವ್ರ ಗಮನಕ್ಕೆ ತಂದೆ. ಅವರು ನಿನ್ನೆ ಆದೇಶವನ್ನ ಮಾಡಿದ್ದಾರೆ, ಹಾವೇರಿಗೆ ನಿಲ್ಗಡೆಯನ್ನ ಮಾಡ್ತೀವಿ ಅಂತ. ಆಮೇಲೆ ಅದರ ಜನದಟ್ಟಣೆ ನೋಡ್ಕೊಂಡು ಮುಂದೆ ಅದನ್ನ ಪರ್ಮನೆಂಟ್ ಮಾಡ್ತೀವಿ ಅಂತ ಹೇಳ್ತಾರೆ. ನಾನು ಹಾವೇರಿ ಜಿಲ್ಲೆಯ ಜನರಿಗೆ, ಸಂಘ ಸಂಸ್ಥೆಗಳಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಅಷ್ಟೇ ಅಲ್ಲ, ಜನರು ಹೆಚ್ಚು ಪ್ರಯಾಣವನ್ನ ಮಾಡಿ ಅದನ್ನು ಶಾಶ್ವತವಾಗಿ ನಿಲ್ಲುವಂತೆ ಸಹಕಾರ ಮಾಡಬೇಕಂತ ಕೇಳ್ಕೊಳ್ತೇನೆ.